ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಮ್ಮ ರಾಜ್ಯದಾದ್ಯಂತ ಸಾಕಷ್ಟು ಮಹಿಳೆಯರು ಸಾಧಿಸಿರುವಂಥವರಿದ್ದಾರೆ. ಅದರಲ್ಲಿ ಹತ್ತು ಜನರನ್ನ ಆಯ್ಕೆ ಮಾಡಿ ವೇದಿಕೆಯನ್ನು ಕಲ್ಪಿಸಿ ಅವರನ್ನು ಗುರುತಿಸಿ ಪ್ರಶಸ್ತಿ ನೀಡುವಂತಹ ಸಂದರ್ಭ ಪ್ರಜಾವಾಣಿ ಸಾಧಕಿಯರು ಎರಡು ಸಾವಿರದ ಇಪ್ಪತ್ತ ಐದು. ಇದು ಎರಡನೇ ಸಂಚಿಕೆ.
ದಾವಣಗೆರೆಯಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ನಡೆದ ಸಮಾರಂಭದಲ್ಲಿ ಹತ್ತು ಜನ ಮಹಿಳೆಯರನ್ನು ಸನ್ಮಾನಿಸುವುದರ ಜೊತೆಗೆ ಪ್ರಜಾವಾಣಿ ಸಾಧಕಿಯರು ಎಂದು ಬಿರುದು ಕೊಟ್ಟು ಗೌರವಿಸಲಾಯಿತು.
ಸಾಧಕಿಯರು ಅಂತಂದರೆ ಸಾಧನೆಯನ್ನು ಯಾವುದೇ ಪ್ರಚಾರಕ್ಕೆ ಮಾಡದೇನೆ ಅವ್ರ ಪಾಡಿಗೆ ಅವರು ಸಾಧನೆ ಮಾಡ್ತಾ ಇಡೀ ಸಮಾಜದ ಮೇಲೆ ಪರಿಣಾಮವನ್ನು ಬೀರ್ತಾ ಇರುವಂತಹ ಸಾಧಕಿಯರನ್ನು ಗುರುತಿಸಿ ಅವರನ್ನು ಆಯ್ಕೆ ಮಾಡಿ ಅವರಿಗೆ ಒಂದು ಸಾಧಕಿ ಎನ್ನುವಂತಹ ಪ್ರಶಸ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರೊಳಗೆ ಸಾಮಾಜಿಕವಾಗಿ ಹಲವಾರು ಪರಿಣಾಮಗಳನ್ನು ಬೀರ್ತಾ ಇರೋದನ್ನು ಕೂಡ ಕಾಣ್ತಾ ಇದ್ದೀವಿ. ತುಂಬ ಜನ ತಮ್ಮ ತಮ್ಮ ಪಾಡಿಗೆ ತಾವು ಸಾಧನೆಯನ್ನು ಮಾಡಿಕೊಂಡು ಇರ್ತಾರೆ. ಅವರನ್ನು ಗುರುತಿಸುವಂಥ ಕೆಲಸವನ್ನು ಒಂದು ಪತ್ರಿಕೆ ಮಾಡಬೇಕು. ಪತ್ರಿಕೆಯ ಕೆಲಸವೇ ಅದು. ಎಲ್ಲಿ ಜನರ ಗಮನಕ್ಕೆ ಬಂದಿರಲ್ವೋ ಅಂಥವರನ್ನು ಹೆಕ್ಕಿ ತಂದು ಜನರ ಮುಂದೆ, ಸಮಾಜದ ಮುಂದೆ ನಿಲ್ಲಿಸುವಂಥ ಕೆಲಸವನ್ನು Prajavani ಮಾಡ್ತಾ ಇದೆ.
ಅದ್ಧೂರಿಯಾಗಿ ನಡೆದ ಈ ಸಮಾರಂಭವನ್ನು Bhima Jewellers, B S Channabasappa and Sons, Renault, Muthoot, G M University Davanagere, Republic Kannada Vahini, Margadarsi Chit Fund, V I P S, I R C T C, V G Parekh and Co ಹಾಗೂ ವಿದ್ಯಾನಿಕೇತನ್ ಪಿಯು ವಿಜ್ಞಾನ ಕಾಲೇಜು ಸಂಸ್ಥೆ ಪ್ರಾಯೋಜಿಸಿದ್ದವು. ರಾಜ್ಯದ ಹಲವೆಡೆಯಿಂದ ಬಂದಿದ್ದ ನೂರಾರು ಹೆಸರುಗಳಲ್ಲಿ ಹತ್ತನ್ನು ಆಯ್ಕೆ ಮಾಡಿಕೊಳ್ಳುವ ಸವಾಲು Prajavani ಮುಂದಿತ್ತು. ಅಂತಿಮ ಮೂವತ್ತು ಜನರಲ್ಲಿ ಹತ್ತು ಮಹಿಳೆಯರನ್ನು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ರತ್ನಕಲಾ, ಲೇಖಕಿ ಹಾಗೂ ಐಪಿಎಸ್ ಅಧಿಕಾರಿ ಧರಣಿ ದೇವಿ ಮಾಲಗತ್ತಿ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ, ಅಂತಾರಾಷ್ಟ್ರೀಯ ಅಥ್ಲೀಟ್ ಪ್ರಮೀಳಾ ಅಯ್ಯಪ್ಪ ಹಾಗೂ ನಟಿ ಮಾಳವಿಕಾ ಅವಿನಾಶ್ ಅವರನ್ನೊಳಗೊಂಡ ತೀರ್ಪುಗಾರರ ತಂಡ ಆಯ್ಕೆ ಮಾಡಿತ್ತು.
ಒಂದು ನಾವೇನು ನೋಡಿದ್ದು ಅಂದರೆ, ಇವ್ರು ಯಾರೂ ಪ್ರಶಸ್ತಿಗಾಗಿ ಕೆಲಸ ಮಾಡಿದವರಲ್ಲ, ಎಲ್ಲ ಮನಮುಟ್ಟಿ ಕೆಲಸ ನ್ಯಾಯಯುತವಾಗಿ ಏನು ನುಡಿದಂತೆ ನಡೀತಾರೆ ಅಂತಾರಲ್ಲ, ಮಾಡೋ ಕೆಲಸದಲ್ಲಿ ಅಥವಾ ಅವರು ಸಾಧಿಸ್ತಿರೋದು ಸಮಾಜ ಸೇವೆ ಆಗಲಿ, ಇದೆಲ್ಲದರಲ್ಲೂ ತೊಡಗಿಸ್ಕೊಂಡಿರೋದು ನಿಜವಾಗಿಯೂ ಮನಸ್ಸನ್ನು ಅಂದರೆ ಏನೋ ಇದಕ್ಕೆ ಕಷ್ಟಕ್ಕಾಗಿ ಅಂತಲೇ ಅಲ್ಲ, ಮಾಡೋದ್ರಲ್ಲಿ ಅವರು ಬಹಳ ಡೀಪಾಗಿ ಹೋಗಿ ಮಾಡ್ತಾಯಿದ್ದಾರೆ.
ಆದರೆ ಇಲ್ಲಿ ಆಯ್ಕೆ ಮಾಡಿದ ಹತ್ತು ಜನ ಕೂಡ ಸಾಮಾಜಿಕವಾಗಿ ತೊಡಗಿಸ್ಕೊಂಡವರು ಆಗಿದ್ದಾರೆ, ಬಹುತೇಕ ಸಾಮಾಜಿಕವಾಗಿ ತೊಡಗಿಸ್ಕೊಂಡವರು. ಉದಾಹರಣೆಗೆ ಮೊದಲೇ ನಮ್ಮ ಸ್ವಚ್ಛ ಸ್ವಚ್ಛತಾ ಸ್ವಚ್ಛ ವಾಹಿನಿಯ ಚಾಲಕಿಯಾಗಿ ಕೆಲಸ ಮಾಡ್ತಿದ್ದವರು.
ಇಡೀ ಪ್ರದೇಶದ ಸ್ವಚ್ಛತೆಯ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಕೂಡ ಜೊತೆಗೆ ಮಾಡಿದ್ದಾರೆ.
ಅತ್ಯಂತ ವಿಶಿಷ್ಟವಾದ ಹತ್ತು ಹೆಣ್ಮಕ್ಳನ್ನು, ವಿಶಿಷ್ಟ ಅಂತ ನಾನು ಹೇಳೋದು ಎಲ್ಲ ಬಗೆಯಲ್ಲೂ, ಅವರು ಬೆಳೆದ ವಾತಾವರಣ ಇರಬಹುದು, ಅವರು ಇವಾಗ ಮಾಡ್ತಾ ಇರುವಂತಹ ಕೆಲಸ ಇರಬಹುದು, ಅವರ ವಯಸ್ಸಿರಬಹುದು, ಅವರ ಸಾಧನೆ ಇರ್ಬೋದು, ಅವರ ಪರಿಸರ ಇರಬಹುದು, ಅವರು ಭೌಗೋಳಿಕವಾಗಿ Karnataka ದ ಯಾವ ಪ್ರದೇಶದಿಂದ ಬರ್ತಾರೆ ಅನ್ನುವಂಥದ್ದು ಇರ್ಬೋದು. ಹೀಗೆ ಎಲ್ಲವನ್ನೂ ನಾವು ಒಳಗೊಂಡ ಒಂದು ಮಾರ್ಕ್ ಲಿಸ್ಟ್ ಥರ ಮಾಡಿಕೊಂಡು ಅದರಲ್ಲಿ ಮಾರ್ಕ್ಸ್ ಹಾಕ್ತಾ ಹೋದ್ವಿ. ನಾವು ಐದು ಜನನೂ ಒಬ್ರಿಗೊಬ್ರು ಗೊತ್ತಿಲ್ಲದೇ ನಾವು ಆ ಮಾರ್ಕ್ಸ್ ಹಾಕಿದ್ದು.
ಈಗ ಸಿಕ್ಕಿರೋ ಒಂದು ಅವಾರ್ಡ್ ನನ್ನ ಅಚೀವ್ಮೆಂಟಿಗೆ ಸಿಕ್ಕಿದೆ ಅನ್ನೋದಕ್ಕಿಂತ ಮುಂದೆ ನಾನು ನಡೆಯೋ ದಾರಿಗೆ ಒಂದು ಮೆಟ್ಟಲಾಗಿ, ಸ್ಟೆಪ್ಪಾಗಿ ಸಿಕ್ಕಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಬದುಕು ಎಂಬುದು ಒಂದು ಮ್ಯೂಸಿಕ್ ಪ್ಲೇಯರ್ ಅಲ್ಲ, ಯಾಕಂದ್ರೆ ಇಷ್ಟ ಬಂದಂಥ ಹಾಡು ಕೇಳಲಿಕ್ಕೆ ಇದು ಮ್ಯೂಸಿಕ್ ಪ್ಲೇಯರ್ ಅಲ್ಲ. ಬದುಕು ಎಂಬುದು ರೇಡಿಯೋ ಇದ್ದಂತೆ, ಆ ರೇಡಿಯೋದಲ್ಲಿ ಏನು ಬರ್ತಾ ಇದೆ ಅದನ್ನ ಮಾತ್ರ ಕೇಳ್ತಾ ಹೋಗ್ಬೇಕು. ಹಾಗೆ ಕೂಡ ನಾನು ಈ ಒಂದು ಬದುಕನ್ನ ಕಟ್ಕೊಂಡು ಹೋದೆ.
ಮನರಂಜನೆಯ ಜೊತೆಗೆ ಚಿಂತನೆಗೂ ಹಚ್ಚುವ ರೀತಿಯಲ್ಲಿ ಹೊಸ ಕಾಲದ ಸ್ವತಂತ್ರ ಮಹಿಳೆ ವಿಷಯ ಕುರಿತು ತುಮಕೂರು ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕಿ ಗೀತಾ ವಸಂತ, ದಾವಣಗೆರೆಯ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಧ್ಯಾಪಕಿ ಜಿ ಕಾವ್ಯಶ್ರೀ, ವೈದ್ಯೆ ಪೂರ್ಣಿಮಾ ಪಾಟೀಲ ಹಾಗೂ ದಾವಣಗೆರೆಯ ಜಿಎಂ ವಿಶ್ವವಿದ್ಯಾಲಯದ ಡೀನ್ ಪ್ರೊಫೆಸರ್ ಶ್ವೇತಾ ಮರಿಗೌಡರ ಸಂವಾದ ನಡೆಸಿದರು.
ಇವತ್ತಿನ ಸಾಧಕಿಯರನ್ನೇ ನೋಡಿದಾಗಲೂ ಕೂಡ ಅವರ ಸಾಧನೆಯ ಮೊದಲ ಹಂತ ಅಂತಂದರೆ ಈ ನಿರ್ಬಂಧ, ಬೇಲಿ ಮತ್ತು ಅನಿವಾರ್ಯವಾದ ಸ್ಥಿತಿಯಲ್ಲಿ ಇನ್ಯಾರಿಂದಲೋ ತೊಂದರೆಗೆ ಒಳಗಾದಾಗ ಸಾಮಾಜಿಕವಾದ ಹಲವು ಅಡೆತಡೆಗಳ ನಡುವೆಯೂ ಛಲ ಬಿಡದೆ ಹೆಣ್ಣುಮಕ್ಕಳು ಆ ಬದುಕುವ ಛಲ ಇದೆಯಲ್ಲ, ಇದು ಯಾವಾಗಲೂ ಕೂಡ ಸಮಾಜಕ್ಕೆ ಇದು ಒಂದು ತೋರು ದಾರಿ ಆಗಬೇಕು.
ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಕುಡಿದವನು ಗರ್ಜಿಸಲೇಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಥಾಟ್.
ಖುಷಿ ಆಗ್ತಿದೆ ಈ ಒಂದು ಸಾಧಕಿನ ಅವಾರ್ಡ್ ಕೊಟ್ಟಿದ್ದಕ್ಕೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಬೇಕು ಅನ್ನೋ ಒಂದು ಅವಕಾಶ ಇನ್ನೂ ನೀವು ಹೆಚ್ಚು ಮಾಡ್ತಾ ಇದ್ದೀರಿ ಸರ್ ಈ ಒಂದು ಅವಾ ಸಾಧಕಿನ ಅವಾರ್ಡ್ ಕೊಟ್ಟ ಮೇಲೆ. ಅದೇ ಪ್ರಕಾರ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇದ್ದೀನಿ ಸರ್.
ನಮಗೆ ಈ ಒಂದು ಪ್ರಶಸ್ತಿ ನಾವು ಕನಸಲ್ಲೂ ಗ್ರಹಿಸಲಿಲ್ಲ ನಮಗೆ ಸಿಗ್ಬೋದು ಅಂತೇಳಿ. ಅಂದರೆ ನಾನು ಅಷ್ಟೊಂದು ಸಾಧನೆ ಮಾಡಿದ್ದು ಅಂತೇಳಿ ನನಗೆ ಅನಿಸುವುದಿಲ್ಲ. ನಾವೊಂದು ನಮ್ಮ ಗ್ರಾಮದ ಒಂದು ಕಸ ವಿಲೇವಾರಿಗೆ ಇದರ ಸ್ವಚ್ಛ ವಾಹಿನಿ ಸಾರಥಿಗೊಂದು ಡ್ರೈವರ್ ಆಗುವಂಥ ಕೆಲಸ ಮಾಡಿದ್ದು. ತುಂಬ ಕಡೆ ಸನ್ಮಾನ ಆಯಿತು. ಅಂದರೆ ಒಂದು Prajavani ಒಂದು ನ್ಯೂಸ್ ಚಾನಲ್ನವರು ಒಂದು ನಮ್ಮನ್ನು ಕರೆದು ಇಷ್ಟೊಂದು ಗೌರವಿಸಿ ಪ್ರಶಸ್ತಿ ಕೊಡೋದು ಅಂತಂದರೆ ತುಂಬ ಖುಷಿ ಅನ್ನಿಸ್ತಾ ಇದೆ.
ಈ ಸಾಧಕಿಯರ ಸಾಧನೆಯ ಚಿತ್ರಣ ನೀಡುವ ವಿಡಿಯೋಗಳನ್ನು ನೀವು Prajavani ಯೂಟ್ಯೂಬ್ ಚಾನೆಲ್ನಲ್ಲಿ ವೀಕ್ಷಿಸಬಹುದು.